ನೀತಿ ಆಯೋಗದ ಮಹತ್ವಾಕಾಂಕ್ಷೆಯ ಪ್ರಧಾನಮಂತ್ರಿ ಧನ-ಧಾನ್ಯ ಕೃಷಿ ಯೋಜನೆ ಜಾರಿಗೊಳಿಸಲು ಕೇಂದ್ರ ಸರ್ಕಾರ ಮುಂದಾಗಿರುವುದಕ್ಕೆ ಬೆಳಗಾವಿ ಜಿಲ್ಲೆಯ ರೈತರು ಸಂತಸ ವ್ಯಕ್ತಪಡಿಸಿದ್ದಾರೆ. ಕೃಷಿ ಕ್ಷೇತ್ರಕ್ಕೆ ವಿಶೇಷ ಆದ್ಯತೆ ನೀಡುತ್ತಿರುವುದು ದೇಶದ ಬೆಳವಣಿಗೆಗೆ ಪೂರಕವಾಗಲಿದೆ ಎಂದು ರೈತರು ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ದೂರದರ್ಶನದೊಂದಿಗೆ ಯಳ್ಳೂರು ಗ್ರಾಮದ ಪ್ರಗತಿಪರ ರೈತ ತುಕಾರಾಮ ಮುಚ್ಚಂಡಿ, ಧನ್ಧಾನ್ಯ ಕೃಷಿ ಯೋಜನೆ ದೂರದೃಷ್ಟಿಯಿಂದ ಕೂಡಿದ್ದು ಕೃಷಿ ಅಭಿವೃದ್ಧಿಗೆ ವರದಾನವಾಗಲಿದೆ ಎಂದು ಹೇಳಿದರು.
To select Belgaum district for Jan Dhan uh, Yojana.
ರೈತ ಪ್ರಕಾಶ್ ತೋಪಿನಕಟ್ಟಿ, ಜಿಲ್ಲೆಯಲ್ಲಿ ಕಬ್ಬು, ಭತ್ತ, ಸೋಯಾಬೀನ್ ಸೇರಿದಂತೆ ಹಲವು ಬೆಳೆಗಳನ್ನು ಬೆಳೆಯಲಾಗುತ್ತದೆ.
केंद्र सरकार और शासन को हमारा बेलगाम जिला
ಕೇಂದ್ರ ಸರ್ಕಾರದ ನೂತನ ಕೃಷಿ ಯೋಜನೆಯು ಆರ್ಥಿಕವಾಗಿ ರೈತರನ್ನು ಸಬಲೀಕರಣಗೊಳಿಸಲಿದೆ ಎಂದು ಹೇಳಿದರು.
देश का देश को भी इस, इससे फायदा होगा।
ರೈತ ಮಹಿಳೆ ಸರಸ್ವತಿ ಕಲ್ಮಠ, ಕೃಷಿ ತೊರೆದು ನಗರದತ್ತ ವಲಸೆ ಹೋಗುವ ಯುವಕರಿಗೆ ತಮ್ಮ ಹುಟ್ಟೂರಿನಲ್ಲೇ ಸಾಧನೆ ಮಾಡಲು ಈ ಯೋಜನೆ ನೆರವಾಗಲಿದೆ ಎಂದರು.
ರೈತರಿಗೆ ಆ ಒಂದ್ ಬೆಳೆ ಬೆಳೆದ್ರು ಆಯ್ತು, ಏನೋ ಒಂದ್ ಆದ್ರು ಅಥವಾ ಬೆಳೆ ಹಾನಿ ಆದ್ರು ಆಯ್ತು, ಏನೋ ಒಂದ್ ಅವರಿಗೆ ಯೋಜನೆ ಪ್ರಧಾನ ಮಂತ್ರಿ ಯೋಜನೆ ವತಿಯಿಂದ ನಮ್ ರೈತರಿಗೆ ಆ ಒಳ್ಳೆ ಸಹಾಯಧನ ಆದ್ರು.
ಮತ್ತೋರ್ವ ರೈತ ಮಹಿಳೆ ಸುನೀತಾ, ರೈತರು ಮನಸಾರೆ ಹೊಲಸದ ಹೊಲದಲ್ಲಿ ದುಡಿದರೂ ಕೃಷಿಯಿಂದ ಲಾಭ ದೊರೆಯದೆ ಕಂಗಾಲಾಗುತ್ತಿದ್ದರು. ಆದರೆ ಕೇಂದ್ರ ಸರ್ಕಾರ ಜಾರಿ ಮಾಡಿರುವ ಹೊಸ ಯೋಜನೆಯಿಂದ ಆರ್ಥಿಕ ಪ್ರಗತಿ ಕಾಣಬಹುದಾಗಿದೆ ಎಂದು ಹೇಳಿದರು.
ಮತ್ತೆ ಈ ಬಂದ ಯೋಜನೆಯು ರೈತರಿಗೆ ಅನುಕೂಲವಾಗುತ್ತದೆ.
और हमारा पैडी है मुख्य
ರೈತ ದೇವಕುಮಾರ್, ವೈವಿಧ್ಯ ಬೆಳೆಗಳನ್ನು ಬೆಳೆಯುವ ರೈತರಿಗೆ ಪ್ರಧಾನಮಂತ್ರಿ ಧನ್-ಧಾನ್ಯ ಕೃಷಿ ಯೋಜನೆ ಪೂರಕವಾಗಲಿದೆ ಎಂದು ತಿಳಿಸಿದರು.
पंतप्रधान धन धान्य योजना का लॉन्च, अभी योजना का लॉन्च किया है, ये उसका बेलगाम बेलगाम का नाम इस लिस्ट में आना चाहिए।